ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನಾನು ಇಂದು ಆಯ್ದುಕೊಂಡಿರುವ ಪುಸ್ತಕ ಬೀಚಿಯವರು ಬರೆದಿರುವ ಮೂರು ಹೆಣ್ಣು ಐದು ಜಡೆ. ಇತ್ತೀಚೆಗೆ ಬೀಚಿಯವರನ್ನು ಅತ್ಯಂತ ಪ್ರಸಿದ್ಧರನ್ನಾಗಿ ಮಾಡಿದವರು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗಂಗಾವತಿ ಪ್ರಾಣೇಶ್ ಅವರು. ಪ್ರಾಣೇಶ್ ಅವರು ಬಿ ಸಿ ಬೀಚಿಯವರ ಹಾಸ್ಯ ಪ್ರವೃತ್ತಿಯನ್ನು ತುಂಬ ಒತ್ತು ಕೊಟ್ಟು ಜನರನ್ನು ನಗೆಗಳಲ್ಲಿ ತೇಲಿಸ್ತಾರೆ. ಆದರೆ ಬೀಚಿಯವರು ಇದೊಂದು ಕಾದಂಬರಿ ನಾನು ಆಯ್ದುಕೊಳ್ಳೋದಕ್ಕೆ ಕಾರಣ ಎರಡು ಮೂರಿದೆ. ಒಂದು, ಇದರ ಇದರ ಶೀರ್ಷಿಕೆ ಮೂರು ಹೆಣ್ಣು ಐದು ಜಡೆ ಅಂದರೆ ಇದೇನಪ್ಪ ಇದು ವಿಚಿತ್ರ ಶೀರ್ಷಿಕೆ ಅನ್ನುವಂಥದ್ದು ಸಹಜವಾಗಿ ಕುತೂಹಲವನ್ನು ಹುಟ್ಟಿಸುತ್ತೆ. ಇನ್ನೊಂದು, ಬೀಚಿಯವರು ಎಷ್ಟೇ ಹಾಸ್ಯ ಲೇಖನಗಳನ್ನು, ಎಷ್ಟೇ ಹಾಸ್ಯಮಯವಾದ ಮಾತುಗಳನ್ನು ಹೇಳಿದ್ರೂ ಕೂಡ ಈ ಪುಸ್ತಕ, ಈ ಕಾದಂಬರಿ ಒಂದು ರೀತಿಯಲ್ಲಿ ದಾರುಣ ದುರಂತ ಕಥೆ, ಒಂದು ಟ್ರ್ಯಾಜಿಕ್ ಸ್ಟೋರಿ ಅಂತ ಹೇಳಬೇಕು. ಕನ್ನಡದ ಬರ್ನಾರ್ಡ್ ಶಾ ಅಂತಲೇ ಅವರನ್ನು ನಾವು ತಿಳಿದಿದ್ದೀವಿ. ಯಾಕಂದರೆ ಅವರು ಬರ್ನಾರ್ಡ್ ಶಾ ರೀತಿಯ ಹಾಸ್ಯದ ಹೊನಲನ್ನು ಹರಿಸ್ತಾರೆ ಅಂತ. ಮೊದಲ ಮುದ್ರಣ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಆಗಿದ್ದು, ಆಗ ಅವರು ಅದಕ್ಕೊಂದು ಮುನ್ನುಡಿ ಬರೀತಾರೆ. ಮುನ್ನುಡಿ ಬರೆಯುವಾಗ ಹೇಳ್ತಾರೆ, ಮುನ್ನುಡಿ ಅನ್ನುವಂಥದ್ದು ಮುಖಕ್ಕೆ ಮೂಗು ಇದ್ದ ಹಾಗೆ ಅಂತ. ಆಮೇಲೆ ಮತ್ತೊಮ್ಮೆ ಮರುಮುದ್ರಣಗೊಂಡಾಗ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಮರುಮುದ್ರಣಗೊಂಡಾಗ ಅದಕ್ಕೆ ಇನ್ನೊಂದು ಮುನ್ನುಡಿ ಬರೀತಾರೆ. ಅದರಲ್ಲಿ ಹೇಳ್ತಾರೆ, ಕಥೆ ಸಾರು ಇದ್ದಂತೆ, ಮುನ್ನುಡಿ ಸಾರ ಇದ್ದಂತೆ ಅಂತ. ಅಂದರೆ ಕಥೆಯನ್ನು ಎಷ್ಟು ಬೇಕಾದರೂ ಸಾರಿನ ಹಾಗೆ ಉದ್ದ ಮಾಡ್ತಾ ಹೋಗ್ಬೋದು, ಆದರೆ ಮುನ್ನುಡಿಯನ್ನು ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ, ಅದು ಸಾರ ಅನ್ನುವ ರೀತಿಯಲ್ಲಿ ಅದನ್ನು ಹೇಳ್ತಾರೆ. ಮೂರು ಹೆಣ್ಣು ಐದು ಜಡೆ ಓದಿದ ಮೇಲೆ ಕೊನೆಯ ಪುಟವನ್ನು ಮುಗಿಸಿದ ಮೇಲೆ ಮತ್ತೆ ನೀವು ಪುನಃ ಮೊದಲ ಪುಟಕ್ಕೆ ಬರುವ ಹಾಗೆ ಮಾಡ್ತಾರೆ ಬೀಚಿಯವರು. ಅದೊಂದು ವಿಶೇಷವಾದ ಟೆಕ್ನಿಕ್, ನನಗೆ ತುಂಬ ಇಷ್ಟವಾದಂಥ ಟೆಕ್ನಿಕ್ ಅದು.
ಕಥಾನಾಯಕ ಒಬ್ಬ ಹೊನ್ನಯ್ಯ ಅಂತ ಹೇಳುವ ಒಬ್ಬ ಅಧಿಕಾರಿ. ಆತನಿಗೆ ಮೂರು ಜನ ಮಕ್ಕಳು, ಹೆಣ್ಣು ಮಕ್ಕಳು, ಲಕ್ಷ್ಮೀ, ರತ್ನ ಮತ್ತು ಪುಷ್ಪ ಅನ್ನುವರು. ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲೇನೆ ಬೀಚಿಯವರು ಬರೆಯುವಾಗ ಸಾರ್ವಕಾಲಿಕ ಸತ್ಯಗಳನ್ನು ಕಂಡುಕೊಂಡು ತುಂಬ ಮುಂದಾಲೋಚನೆಯಿಂದ ಅವರು ಇಂದಿನ ಯುಗಕ್ಕೂ ಸಲ್ಲುವಂತಹ ಲೇಖಕ ಅನ್ನುವಂಥದ್ದು ಕೆಲವು ಮಾತುಗಳಲ್ಲಿ ವ್ಯಕ್ತ ಆಗುತ್ತೆ. ಅದನ್ನು ನಾನು ಕೆಲವನ್ನು ಕೋಟ್ ಮಾಡ್ತೀನಿ. ಹೊನ್ನಯ್ಯ ಅನ್ನುವಂಥದ್ದು ಮುಖ್ಯ ಪಾತ್ರ. ಅವರು ಸ್ವಲ್ಪ ಅಧಿಕಾರ ಲಾಲಸೆ ಇರುವಂತಹ ಒಬ್ಬ ವ್ಯಕ್ತಿ. ಅವರ ದೊಡ್ಡ ಮಗಳು ಲಕ್ಷ್ಮಿ ಒಂದು ಸ್ವಲ್ಪ ಚಿತ್ರಾಂಗದೆಯನ್ನು ನೆನಪಿಗೆ ತರುವಂತಹ ಒಂದು ಕ್ಯಾರೆಕ್ಟರ್. ಅವಳಿಗೆ ಗಂಡಸಂದ್ರೆ ಆಗೋದಿಲ್ಲ ಅನ್ನುವಂತಹ ಇಂಪ್ರೆಷನ್ ಕೊಡ್ತಾಳೆ. ಎರಡನೆಯವಳು ರತ್ನ ಅತ್ಯಂತ ಮಾಡರ್ನ್ ಆಗಿ ಇರುವಂಥವಳು, ಅದ್ಭುತವಾಗಿ ಆಗಿನ ಕಾಲಕ್ಕೆ ಮಾಡರ್ನ್ ಅನ್ನಿಸಿಕೊಳ್ಳುವಂತಹ ನಡವಳಿಕೆಯನ್ನು ರೂಢಿಸಿಕೊಂಡವಳು. ಪ್ಯಾಂಟ್ ಹಾಕ್ಕೊಂಡು ಹೋಗೋದು, ಒಂದು ಜಡೆ ಹಾಕೊಳ್ಳುವವಳು ಅವಳು. ಉಳಿದ ಇಬ್ಬರು ಹೆಣ್ಣುಮಕ್ಕಳು ಎರಡು ಜಡೆಗಳನ್ನು ಹಾಕ್ಕೊಂಡು ಒಂದು ರೀತಿಯ ಸೇರುವಿಕೆ ಅಂತೀವಲ್ಲ, ಜಸ್ಟ್ ಟೋಯಿಂಗ್ the line, ಆಗಿನ ಕಾಲದ ಸಂಪ್ರದಾಯವನ್ನು ಫಾಲೋ ಮಾಡುವಂಥವರು. ಮಧ್ಯದ ಮಗಳು ರತ್ನ ಮಾತ್ರ ಒಂದು ಜಡೆಯನ್ನು ಹಾಕ್ಕೊಳ್ತಾಳೆ, ಅವಳು ಎಲ್ಲರಿಗಿಂತ ಭಿನ್ನ ಅನ್ನುವ ಹಾಗೆ. ಹಾಗಾಗಿ ಮೂರು ಹೆಣ್ಣು ಐದು ಜಡೆ. ರತ್ನ ತನ್ನ ಗೆಳೆಯರೊಂದಿಗೆ ಓಡಾಡುವವಳು, ಹಾಗೆ ಹೀಗೆ ಅತ್ಯಂತ ಸುಂದರವಾದಂತಹ ಒಬ್ಬಳು ಹುಡುಗಿ. ಈ ಲಕ್ಷ್ಮಿ ದೊಡ್ಡ ಮಗಳು ಅಷ್ಟೇನು ಸುಂದರವಲ್ಲದಂತಹ ಹುಡುಗಿ. ಮೂರನೆಯವಳು ಪುಷ್ಪ ಎಲ್ಲದರಲ್ಲೂ ಒಂದು ಸ್ವಲ್ಪ ಹಿಂದೆನೆ, ಓದುವುದರಲ್ಲಿ ಹಿಂದೆ, ಸಂಗೀತ ಕಲಿಯೋದಕ್ಕೆ ಹೋಗ್ತಾಳೆ, ಅದರಲ್ಲೂ ಸ್ವಲ್ಪ ಹಿಂದೆ ಬೀಳ್ತಾಳೆ. ಅದು ಏನೇ ಆದರೂ ಕೂಡ ಯಾವುದೂ ಜೀವನದಲ್ಲಿ ನಮ್ಮ ಕಣ್ಣಿಗೆ ಕಂಡ ಹಾಗೆ ಇರೋದಿಲ್ಲ. ನಮ್ಮ ಕಣ್ಣಿಗೆ ಕಂಡದ್ದು, ನಮ್ಮ ಸೆನ್ಸರಿ ಪರ್ ಪರ್ಸೆಪ್ಷನ್ನಿಗೆ ಬರುವಂಥದ್ದು ಯಾವುದು ಸತ್ಯ ಅಲ್ಲ ಅಂತ ಹೇಳುವಂಥ ವಿಷಯವನ್ನು ಬೀಚಿ ಈ ಕಾದಂಬರಿಯಲ್ಲಿ ನಿರೂಪ್ ನಿರೂಪಿಸ್ತಾರೆ. ಈ ಅಧಿಕಾರ ಲಾಲಸೆ ಇರುವಂತಹ ತಂದೆ ಎರಡನೇ ಮಗಳು ಸುಂದರವಾಗಿದ್ದಾಳೆ, ತನ್ನ ಮುಂಬಡ್ತಿಗೆ, ಅಂದರೆ ಅವರ ಪ್ರಮೋಷನ್ ಒಂದು ಡ್ಯೂ ಇರುತ್ತೆ, ಆ ಪ್ರಮೋಷನ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಉಳಿದ ಅಧಿಕಾರಿಗಳ ಮುಂದೆ ತನ್ನ ಸುಂದರವಾದ ಹೆಣ್ಣು ಮಗಳನ್ನು ಕರ್ಕೊಂಡು ಹೋಗಿ ಅವಳಲ್ಲಿ ಆಕರ್ಷಣೆಯನ್ನು ಹುಟ್ಟು ಹುಟ್ಟಿಸುವಂತಹ ನಡವಳಿಕೆ ತೋರಿಸಿದಾಗ ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ಕೆಟ್ಟ ಭಾವನೆ ಹುಟ್ಟೋದು ಹೌದು. ಆದರೆ ನಿಜವಾಗಲೂ ಏನೋ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ನಡೆದ ಮೇಲೆ ಹೊನ್ನಯ್ಯ ತೀರಿ ಹೋಗ್ತಾರೆ. ಕಾದಂಬರಿ ಆರಂಭ ಆಗೋದೇ ಹೊನ್ನಯ್ಯನ ಮೃತ್ಯುವಿನಿಂದ. ಅದರ ನಂತರ ಅವರ ದೊಡ್ಡ ಮಗಳು ಒಂದು ಉದ್ಗಾರವನ್ನು ಇಡೀ ಜೀವನದಲ್ಲಿ ತೆಗಿತಾ ಇರ್ತಾಳೆ. ನನ್ನ ಅಪ್ಪನ ಬಗ್ಗೆ ಮಾತಾಡಬೇಡಿ, ಅವರು ದೇವರಂಥ ಮನುಷ್ಯ ಅಂತ ಹೇಳ್ತಾ ಇರ್ತಾಳೆ. ಅದು ಅಲ್ಲ ಅನ್ನುವಂಥದ್ದು ಸತ್ಯ. ಆ ಸತ್ಯ ಅವಳಿಗೆ ಕೊನೆಗೂ ಗೊತ್ತಾಗದೇ ಇರುವಂಥದ್ದು ಈ ಕಾದಂಬರಿಯ ದುರಂತ ಕಥೆ. ಆ ಪಾತ್ರಗಳಿಗೆ ಯಾರಿಗೂ ಆ ಹೊನ್ನಯ್ಯ ಅನ್ನುವಂಥವನು ಎಂಥ ವ್ಯಕ್ತಿ ಅನ್ನುವಂಥದ್ದು ಗೊತ್ತಾಗೋದಿಲ್ಲ ಅನ್ನುವಂಥದ್ದು ದುರಂತ ಕಥೆ ನನ್ನ ಪ್ರಕಾರ, ನನ್ನ ಅಭಿಪ್ರಾಯ. ಅದರ ಮಧ್ಯದಲ್ಲಿ ಬೀಚಿಯವರು ಎಲ್ಲ ಕಡೆ ಅವರ ಹಾಸ್ಯ ಪ್ರವೃತ್ತಿಯನ್ನು ಮುಚ್ಚಿಟ್ಟು ಈ ಕಥೆಯನ್ನು ಬರೆಯೋದಲ್ಲ. ಅವರ ಕೆಲವು ವಾಕ್ಯಗಳಲ್ಲಿ ನಮಗೆ ಅದ್ಭುತವಾದ ಹಾಸ್ಯ ಕಂಡುಬರುತ್ತೆ. ಕೆಲವರಿಗೆ ಅದು ಗೊತ್ತಿರ್ಬೋದು. ಅವರ ಹೆಣ್ಣು ಮಕ್ಕಳು ಇರುವಾಗ ಗಂಡುಗಳನ್ನು ಹುಡುಕ್ಲಿಕ್ಕೆ ಹೋಗುವಾಗ ಬೇರೆ ಹುಡುಗರು, ಬೇರೆ ಕಪಿಗಳು ಅಂತ ಕರೀತಾರೆ. ಕಪಿಗಳು ಅಂದರೆ ಕನ್ಯಾ ಪಿತೃಗಳು ಅಂತ. ಕನ್ಯಾ ಪಿತೃಗಳು ಹುಡುಗರನ್ನು ಹುಡುಕಾಡ್ತಾ ಇರ್ತಾರಂತೆ. ಹಾಗೆ ಅದೊಂದು ಉಪಯೋಗ ಮಾಡ್ತಾರೆ. ನನಗೆ ಇನ್ನೊಂದು ವಿಷಯ ಇದರಲ್ಲಿ ಅನಿಸಿದ್ದೇನೆಂದರೆ, ಬೀಚಿಯವರ ಕಥನ ರೀತಿ ಒಂದು ರೀತಿಯಲ್ಲಿ ಫ್ರೆಂಚ್ ನಾಟಕಕಾರ ಆಂಟನ್ ಶೆಕಾಫ್ ಅನ್ನ ನೆನಪಿಗೆ ತರುವಂಥದ್ದು. ಒಂದು ರೀತಿಯಲ್ಲಿ ನಿಜ ಏನಿದೆ, ಈಗ ಒಂದು ನೀವು ಒಂದು ಸೌತೆಕಾಯಿ ತಗೋತೀರಿ. ಸೌತೆಕಾಯಿ ತಗೊಂಡ್ರೆ ಅದನ್ನು ಚಕ್ರ ಚಕ್ರವಾಗಿ ತುಂಡು ಮಾಡ್ತಾ ಹೋದರೆ ಆ ಒಂದು ಪ್ರತಿಯೊಂದು ತುಂಡಿನಲ್ಲೂ ಆ ಸೌತೆಕಾಯಿಯ ಪೂರ್ಣ ಭಾಗ ಇರುತ್ತೆ ಅಲ್ವಾ? ಆ ರೀತಿಯಲ್ಲಿ ಇಡೀ ಒಂದು ರಿಯಾಲಿಟಿ ಅಂತ ಕರೆಯುವಂತಹ ಸೌತೆಕಾಯಿ ಇದ್ದರೆ ಅದನ್ನು ತುಂಡು ಮಾಡಿ ಆ ಮಧ್ಯದಲ್ಲೂ ಅದನ್ನು ಕಾಣುವ ಹಾಗೆ ಮಾಡುವಂತಹ, ಮತ್ತು ಅದನ್ನು ತುಂಡು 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 ಮಾಡಿ ಬೇರೆ ಬೇರೆ ತುಂಡುಗಳಲ್ಲಿ ರಿಯಾಲಿಟಿಯನ್ನು ತೋರಿಸುವಂತಹ ಒಂದು ಟೆಕ್ನಿಕ್. ಆ ಟೆಕ್ನಿಕನ್ನು ಅವರಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಳವಡಿಸ್ಕೊಂಡಿದ್ದಾರೆ ಅಂತ ನನ್ನ ಭಾವನೆ. ಯಾಕಂದರೆ ಕಾದಂಬರಿ ಸುಮಾರು ಸಲ ಬೇರೆ ಬೇರೆ ಘಟನೆಗಳ ಮೊತ್ತವಾಗಿ ಕಾಣುತ್ತೆ. ಒಂದಕ್ಕೊಂದು ಸಂಬಂಧ ಇಲ್ಲದೇ ಇರುವಂತಹ ಘಟನೆಗಳ ಸಂ ಮೊತ್ತವಾಗಿ ಕಾಣುತ್ತೆ. ಆದರೆ ಪ್ರತಿ ಘಟನೆ ಕೂಡ ಆಗಿನ ಕಾಲದ ಸಮಾಜದ ಒಂದು ಮುಖನೇ ಆಗಿರುತ್ತೆ. ಅವರ ಕಮೆಂಟ್ಗಳಲ್ಲಿ ನಾವು ಬೀಚಿ ಅವರ ಹಾಸ್ಯ ಪ್ರವೃತ್ತಿಯನ್ನು, ಸೆನ್ಸ್ ಆಫ್ ಹ್ಯೂಮರನ್ನು ಕಂಡುಕೊಳ್ಬೋದು. ಇದು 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 ಯಾವ ಪಾತ್ರವೂ ಹೇಳೋದಲ್ಲ, ಬೀಚಿಯವರು ಮಾತ್ರ ಹೇಳುವಂಥದ್ದು. ಅವ್ರು ಹೇಳ್ತಾರೆ, ಇದು ನೋಡಿ ಎಷ್ಟು ಪ್ರಸ್ತುತ ಅಂತ. ಸಂತೋಷದಿಂದ ಮಾಡಿದ ಕೆಲಸವು ಸುಲಭವಾಗುತ್ತದೆ, ಉಸ್ಸೆಂದು ಉಸಿರು ಹಾಕುತ್ತಾ ಮಾಡಿದರೆ ಅದೇ ಕೆಲಸವು ಕಷ್ಟವೆನಿಸುತ್ತದೆ, ಇದೇ ಇದರ ಗುಟ್ಟು ಅಂತ. ನೋಡಿ, ಇದು ಇವತ್ತಿಗೂ ಸತ್ಯ ಅಲ್ವಾ? ಅದರ ಒಟ್ಟಿಗೆ ಇನ್ನೂ ಕೆಲವು ಮಾತುಗಳನ್ನು ಹೇಳ್ತಾರೆ. ತಾಯಿ ಸತ್ತ ನಂತರ ಮಾತೃಭಕ್ತಿಯ ಮೇಲೆ ಭಾಷಣ ಮಾಡುವ ಯೋಗ್ಯತೆ, ಅರ್ಹತೆ ಮತ್ತು ಧೈರ್ಯ ಕತ್ತೆಗೂ ಬರುತ್ತದೆ ಅಂತ. ಅದು ಒಂದು ರೀತಿಯ ಏನು ಸರ್ಕ್ಯಾಸ್ಟಿಕ್ ಕಾಮೆಂಟ್. ಇದು ಬೀಚಿಯವರು ಮಾಡುವಂಥದ್ದು, ಯಾವ ಪಾತ್ರವೂ ಅಲ್ಲ. ಹೊನ್ನಯ್ಯನವರು ಅವರ ಮುಂಬಡ್ತಿಗೋಸ್ಕರ ಏನೆಲ್ಲ ಮಾಡಿದರು ಅನ್ನೋದರಲ್ಲಿ ಇನ್ನೂ ಒಂದೆರಡು ಮಾತುಗಳನ್ನು ಹೇಳೋದಾದರೆ, ಅವರು ತಮ್ಮ ಪೊಸಿಷನ್ನಿಗೆ ಅವರಿಗಿಂತ ಅರ್ಹರಾದಂಥ, ಅವರಿಗಿಂತ ಸೀನಿಯರ್ ಆದಂಥ ಒಂದು ಇಬ್ಬರು ವ್ಯಕ್ತಿಗಳನ್ನು ಕೆಳಗಿಳಿಸಬೇಕಾಯಿತು. ಇಬ್ಬರ ಗೋರಿಯ ಮೇಲೆ ಕಟ್ಟುವಂತಹ ದೇವಸ್ಥಾನ ಇವರದ್ದು ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಈ ರೀತಿಯ ಕಾಮೆಂಟ್ಗಳಲ್ಲಿ ಬೀಚಿಯವರು ತಮ್ಮ ಹಾಸ್ಯ ಲಹರಿಯನ್ನು ತೋರಿಸಿಕೊಂಡರೂ ಕೂಡ ಈ ಕಥೆ ಒಂದು ಅಂದಿನ ಸಾಮಾಜಿಕ ಪರಿಸ್ಥಿತಿಯ ಮೇಲೆ ತುಂಬ ಚೆನ್ನಾಗಿ ಬೆಳಕು ಬೀರುವಂತಹ ದುರಂತ ಕಥೆ. ಚೆನ್ನಾಗಿ ಓದಿಸ್ಕೊಂಡು ಹೋಗುತ್ತೆ. ನೀವು ಇದನ್ನು ಇನ್ನೂ ಓದಿಲ್ಲ ಅಂದರೆ ದಯವಿಟ್ಟು ಓದಿ ಬೀಚಿಯವರ ಕಾದಂಬರಿ ಮೂರು ಹೆಣ್ಣು ಐದು ಜಡೆ.